ಬರದ ನಾಡಾಗಿದ್ದ ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಇವತ್ತು ಭತ್ತದ ಕಣಜ ಹಂಚಿಕೊಂಡಿವೆ. ಈ ನಾಲ್ಕು ಜಿಲ್ಲೆ ಜಿಲ್ಲೆಗಳು ಭತ್ತದ ಕಣಜ ಹಂಚಿಕೊಳ್ಳಲಿಕ್ಕೆ ಪ್ರಮುಖ ಕಾರಣವಾಗಿದ್ದೇ ತುಂಗಭದ್ರಾ ಜಲಾಶಯ. ಆದರೆ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ Crest Gate ಕೊಚ್ಕೊಂಡು ಹೋದಂಥ ಪರಿಣಾಮ ಇದೀಗ ಡ್ಯಾಮ್ನಿಂದ ಅಪಾರ ಪ್ರಮಾಣದ ನೀರು ಹರಿದು ಹೋಗ್ತಾ ಇರುವಂಥದ್ದು. ಇದು ರೈತರ ಆತಂಕಕ್ಕೆ ಕಾರಣವಾಗಿದೆ. ನಾವು ದೃಶ್ಯಗಳಲ್ಲಿ ಕೂಡ ಇದೀಗ ನೋಡಬಹುದಾಗಿದೆ. ಈ ಡ್ಯಾಮ್ನ ಕೆಳಭಾಗದ ಬಹುತೇಕ ರೈತರು ಡ್ಯಾಮ್ನ ನೀರನ್ನು ಆಶ್ರಯಿಸಿ ಭತ್ತವನ್ನು ಬೆಳೀತಾರೆ. ಸರಿಸುಮಾರು ತುಂಗಭದ್ರಾ ಜಲಾಶಯದಿಂದ ಹನ್ನೆರಡು ಲಕ್ಷ ಎಕರೆ ಪ್ರದೇಶಕ್ಕೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಅದರಲ್ಲೂ ಕೂಡ ಬರದ ಬೈ ಬೀಡಾಗಿದ್ದಂಥ ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಗಳು ಇವತ್ತು ಭತ್ತದ ಕಣಜ ಹಂಚ್ಕೊಳ್ತಾ ಇರೋದಕ್ಕೆ ಪ್ರಮುಖ ಕಾರಣನೇ ತುಂಗಭದ್ರಾ ಜಲಾಶಯ. ತುಂಗಭದ್ರಾ ಜಲಾಶಯದ ನೀರನ್ನು ಬಳಸಿಕೊಂಡು ಹೆಚ್ಚಿನ ರೈತರು ಭತ್ತವನ್ನು ಬೆಳೀತಾರೆ. ಅದರಲ್ಲೂ ಕೂಡ ಎರಡು ಬೆಳೆಗಳನ್ನಾಗಿ ಭತ್ತವನ್ನು ರೈತರು ಬೆಳೀತಾರೆ. ಆದರೆ ಕಳೆದ ವರ್ಷ ಬರಗಾಲದಿಂದಾಗಿ ಡ್ಯಾಮ್ ಬರಿದಾಗಿತ್ತು. ಹೀಗಾಗಿ ಎರಡನೇ ಬೆಳೆಗೆ ನೀರನ್ನು ಕೂಡ ಬಿಟ್ಟಿರಲಿಲ್ಲ. ಹೀಗಾಗಿ ರೈತರು ಎರಡನೇ ಬೆಳೆಯನ್ನು ಕೂಡ ಬೆಳೆದಿರಲಿಲ್ಲ. ಇನ್ನು ಈ ಬಾರಿ ಕೂಡ ಈ ಕೊಪ್ಪಳ ಜಿಲ್ಲೆಯಲ್ಲಿ ಮಳೆ ತೀವ್ರ ಕಡಿಮೆ ಇರುವಂಥದ್ದು. ಹೀಗಾಗಿ ಜೂನ್ ಅಂತ್ಯದವರೆಗೂ ಕೂಡ ರೈತರು ಭತ್ತವನ್ನು ನಾಟಿ ಮಾಡಿರಲಿಲ್ಲ. ಆದರೆ ಜುಲೈ ಅಂತ್ಯದಲ್ಲಿ ಏನು ಮಲೆನಾಡಿನಲ್ಲಿ ಭಾರಿ ಮಳೆ ಸುರಿತು, ಆವಾಗ ಡ್ಯಾಮ್ಗೆ ಅಪಾರ ಪ್ರಮಾಣದ ನೀರು ಹರಿದು ಬರಲಿಕ್ಕೆ ಆರಂಭವಾಯಿತು. ಅಂದಿನಿಂದ ರೈತರು ತಮ್ಮ ಜ ಗದ್ದೆಗಳಲ್ಲಿ ಭತ್ತವನ್ನು ನಾಟಿ ಮಾಡಲಿಕ್ಕೆ ಆರಂಭ ಮಾಡಿದರು. ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳ ಹಿಂದೆ ಈಗಾಗಲೇ ಭತ್ತವನ್ನು ನಾಟಿ ಮಾಡಿದರೆ ಡ್ಯಾಮ್ ತುಂಬಿದ್ದ ಖುಷಿಯಲ್ಲಿ ರೈತರು ಭತ್ತವನ್ನು ನಾಟಿ ಮಾಡೋದ್ರ ಜೊತೆಗೆ ತಮ್ಮ ಎರಡನೇ ಬೆಳೆಗೂ ಕೂಡ ನೀರು ಸಿಗುವ ಒಂದು ವಿಶ್ವಾಸದಲ್ಲಿ ರೈತರು ಇದ್ದರು. ಆದರೆ ಇದೀಗ ರೈತರಿಗೆ ಸಂಕಷ್ಟ ಆರಂಭವಾಗಿರುವಂಥದ್ದು. ಯಾಕೆಂದರೆ ಜಲಾಶಯದಿಂದ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಹೋಗ್ತಾ ಇರುವಂಥದ್ದು. ಇದು ರೈತರ ಆತಂಕಕ್ಕೂ ಕೂಡ ಕಾರಣವಾಗಿದೆ. ನಮ್ಮ ಜೊತೆ ಇದೀಗ ಅನೇಕ ರೈತರಿದ್ದಾರೆ. ತುಂಗಭದ್ರಾ ಜಲಾಶಯದ ನೀರನ್ನೇ ನಂಬಿಕೊಂಡು ಭತ್ತವನ್ನು ಬೆಳೀತಿರ್ತಕ್ಕಂಥ ಅನೇಕ ರೈತರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಈ ಜಲಾಶಯದ ನೀರನ್ನು ನಂಬಿಕೊಂಡು ನೀವೆಲ್ಲ ಭತ್ತವನ್ನು ಬೆಳೀತಾರೆ, ಯಾವ ರೀತಿ ನಿಮಗೆ ಈಗ ಆತಂಕ ಎದುರಾಗಿದೆ?
ತುಂಗಭದ್ರಾ ಜಲಾಶಯ ಅನ್ನೋದು ಏನಿದೆ ಸರ್, ಅದು ನಮ್ಮ ರೈತರ, ನಮ್ಮ ಭಾಗದ ಎಲ್ಲ ರೈತರಿಗೆ ಒಂದು ಜೀವನಾಡಿ ಆಗಿತ್ತು. ಆ ಡ್ಯಾಮ್ ತುಂಬಿದಾಗ ಮಾತ್ರ ನಮ್ಮ ರೈತರಿಗೆ ಎರಡು ಬೆಳೆ ಬೆಳೆಯಕ್ಕೆ ಸಾಧ್ಯ ಆಗಿತ್ತು. ಈ ಸಲ ಪ್ರತಿ ವರ್ಷದಂತೆ ಈ ಸಲ ಏನಾಗಿತ್ತು ಅಂದರೆ, ನಮ್ಮಲ್ಲಿ ಮಳೆ ಕಡಿಮೆ ಇದ್ದರೂ ಕೂಡ ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅತಿಯಾದ ಮಳೆ ಆಗಿದ್ದರಿಂದ ಅತಿ ಬೇಗನೆ ಡ್ಯಾಮ್ ತುಂಬಿತ್ತು. ಎಲ್ಲ ರೈತರಲ್ಲಿ ಒಂದು ಸಂತಸದ ಒಂದು ಖುಷಿ ಮೂಡಿತ್ತು. ಯಾಕಂದರೆ ನಮ್ಮ ಭಾಗದಲ್ಲಿ ಮಳೆ ಆಗದೆ ಹೋದರೂ ಕೂಡ ಬೇರೆ ಭಾಗದಲ್ಲಿ ಮಳೆಯಾಗಿ ಡ್ಯಾಮ್ ತುಂಬಿದ್ದಕ್ಕೆ ತುಂಬ ಸಂತೋಷಕರವಾಗಿತ್ತು. ಈಗೇನಾಗಿದೆ ಅಂದರೆ, ಹತ್ತೊಂಬತ್ತನೇ ಗೇಟ್ನ Crest Gate ಮುರಿದು ಹೋಗಿದ್ದರಿಂದ ರೈತರಿಗೆ ಎರಡನೇ ಎರಡನೇ ಬೆಳೆ ಬೆಳೆಯಲು ಅಸಾಧ್ಯ ಎಂಬ ಒಂದು ಚಿಂತೆ ಕೂಡ ನಮ್ಮಲ್ಲಿ ಮೂಡಿದೆ. ಈಗ
ಈಗ ಸಾವಿರಾರು ರೂಪಾಯಿ ಖರ್ಚು ಮಾಡಿರಿ ನೀವು ಭತ್ತ ಬೆಳೀಲಿಕ್ಕೆ.
ಹೌದು,
ಈಗ ನೀರು ಬಿಡದೇ ಇದ್ರೆ ನಿಮಗೆ ಭಾಳ ದೊಡ್ಡ ಲಾಸ್ ಆಗ್ತದಲ್ಲ?
ಭಾಳ ತುಂಬ ಲಾಸ್ ಆಗುತ್ತೆ ಸರ್. ಯಾಕಂದರೆ ಅತಿಯಾದ ಖರ್ಚನ್ನು ಮಾಡಿರ್ತೀವಿ. ಒಂದು ಎಕರೆಗೆ ಸುಮಾರು ಮೂವತ್ತು ನಲವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅವಾಗೆಲ್ಲವೂ ಕೂಡ ನಮ್ಮ ಮೇಲೆ ಬೀಳುತ್ತೆ. ಈಗ ಅದು ಏನಾದರೂ ಇನ್ನೊಂದು ಬೆಳೆ ತಕ್ಕೊಂಡ್ರೆ ಮಾತ್ರ ನಮಗೆ ಲಾಭ ಉಂಟಾಗುತ್ತೆ.
ಈಗ ಕಳೆದ ವರ್ಷ ಬರಗಾಲದಿಂದಾಗಿ ಎರಡನೇ ಬೆಳೆಗೆ ನೀರು ಕೊಟ್ಟಿರಲಿಲ್ಲ. ಈ ವರ್ಷ ನೀರು ಎರಡೂ ಬೆಳೆಗೆ ನೀರು ಸಿಗ್ತೈತೆ ಅನ್ನೋ ಒಂದು ವಿಶ್ವಾಸ ಇತ್ತು. ಈಗ ಏನಂತೀರಿ ನೀವೆಲ್ಲ?
ನಾವು ಏನಂತೀವಿ ಅಂದ್ರೆ ಕೊಡ್ಬೇಕಂತೀವಿ ಸರ್, ನೀರು ಕೊಡ್ಬೇಕಂತ. ಎರಡನೇ ಬೆಳೆ ಬೇಕು ಸರ್ ನಮ್ಗೆ.
ಬೇಕು.
ಹ್ಞೂ, ಬೇಕು ಸರ್. ಇಲ್ಲಾಂದ್ರೆ ಮತ್ತೆ ನಮಗೆ ಬಡತನಿಗೆ ಭಾಳ ಇದಾಗುತ್ತೆ, ಕಷ್ಟ ಆಗುತ್ತೆ, ಊರು ಬಿಟ್ಟು ಹೋಗಂಗೆ ಆಗುತ್ತೆ ಸರ್ ನಮ್ಮದು.
ಮುಂದಗಡೆ. ಹಾಂ ಸರ್.
ಈಗ ಗೇಟ್ ಜಲ್ದಿ ರಿಪೇರಿ ಆಗ್ಬೇಕು.
ರಿಪೇರಿ ಆಗ್ಬೇಕು ಸರ್. ಎಲ್ಲ ಆಗ್ತಾಯಿದ್ರೆ ನಮಗೆಲ್ಲ ಒಳ್ಳೇದಾಗುತ್ತೆ ಜನಗಳಿಗೆ, ನಮ್ಮ ರೈತರಿಗೆ, ನಮಗೆಲ್ಲರಿಗೆ, ಕುಟುಂಬಕ್ಕೆ ಎಲ್ಲರಿಗೆ, ರೈತರಿಗೆ ಒಳ್ಳೇದಾಗುತ್ತೆ ಸರ್.
ಈ ನೀರನ್ನ ನಂಬಿ ನೀವೆಲ್ಲ ಕೃಷಿ ಮಾಡ್ತಾ ಇದ್ದೀರಿ ಈಗ?
ಹೌದು, ಮಾಡ್ತಾಯಿದ್ದೀವಿ. ನೀರು ನಂಬೇ ಮಾಡ್ತಾಯಿದ್ದೀವಿ ನಾವೆಲ್ಲ, ವ್ಯವಸಾಯ ಮಾಡ್ತಾಯಿದ್ದೀವಿ ಸರ್.
ಈಗ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಬೇಕಂತೀರಿ ಸರ್ಕಾರ?
ಸರ್ಕಾರ ಬೇಗನೆ ಅದನ್ನು ಕಮ್ಮದ ಕಂಡ್ಕೊಂಡು ಗೇಟು ಜಲ್ದಿ ಮುಗಿಸಿದರೆ ನಮ್ಗೆ ರೈತರು ಉಳಿತಾಯ ಐತಿ. ಇಲ್ಲಾಂದರೆ ರೈತರುಗಳು ಸಾಲ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬೇಕಾಯ್ತಿ ಅಷ್ಟೇ.
ಅಂದ್ರೆ ನೀರು ಹೆಚ್ಚಿಗೆ ಹೊರಗೆ ಹೋದಷ್ಟು ನಿಮ್ಗೆ ಅನಾನುಕೂಲ.
ಹೂ ಅಲ್ರಿ, ಹೊರಗೆ ಹೋಗ್ಬಿಟ್ರೆ ನಮ್ಗೆ ಸಂತೋಷ ಏನೈತೆ?
ಹ್ಮ್
ಕಷ್ಟನಲ್ಲ. ಎರಡು ಬೆಳೆ ಬೆಳೀತಾರೆ ನಮಗೆ ಉಳಿಯಾಕ ಭಾಳ ಕಷ್ಟ ಐತೆ.
ಹ್ಮ್
ಐವತ್ತು ಸಾವಿರ ಅರವತ್ತು ಸಾವಿರ ಇಡ್ತೀವಿ ಒಂದೊಂದು ಎಕರೆಗೆ, ಖರ್ಚುಗಳು ಭಾಳ ಆಗ್ಬಿಟ್ಟಾಗತ್ತ. ಈಗ ಉಳಿತಾಯ ಒಂದು ಬೆಳೆಗೆ ಎಲ್ಲಿ ಉಳಿತೈತೆ? ಈ ಬೆಳೆ ಅಂತೂ ಲಾಸ್ ಆಗತ್ತೆ. ಎಷ್ಟು ಏನು ಬೆಳೆ ಬರ್ತೋ ಅದೇ ನಮ್ಗೆ ಉಳಿತಾಯ ಅಷ್ಟೇ ಆಗತ್ತೆ.
ಹ್ಮ್ ಅಂದ್ರೆ ಭಾಳ ದೊಡ್ಡ ಮಟ್ಟದ ಲಾಸ್ ಆಗ್ತದೆ ರೈತರಿಗೆಲ್ಲ.
ದೊಡ್ಡ ಮಟ್ಟ ಆಗುತ್ತೆ ಸರ್.
ಹ್ಮ್
ಈಗ ಏನಿಲ್ಲ ಅಂದ್ರೆ ಕನಿಷ್ಠ ಒಂದು ಪೀಕ್ ಹೋಗಿಲ್ಲ ಅಂದರೆ, ಒಂದು ಪೀಕ್ ಹೋಯ್ತಂದರೆ ಆಯಿತು, ನಮಗೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಒಂದು ಎಕರೆ ಬರ್ತದೆ ಲಾಸ್. ಅಷ್ಟು ಲಾಸ್ ಅಂತ ಆಗುತ್ತೆ ಸರ್.
ಇದು ರೈತರ ಆತಂಕ ಇರುವಂಥದ್ದು. ನಮಗೆ ಪ್ರತಿ ವರ್ಷ ಎರಡು ಬೆಳೆಗಳನ್ನು ಬೆಳೆದ್ರೆ ಮಾತ್ರ ಸ್ವಲ್ಪ ಮಟ್ಟಿಗೆ ಲಾಭ ಆಗುತ್ತೆ. ಅದರಲ್ಲೂ ಕೂಡ ಇದೀಗ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದ ನೀರು ಹರಿದು ಹೋಗ್ತಾ ಇರೋದ್ರಿಂದ ನಮಗೆ ಆತಂಕ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಈ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಸುವಂಥ ಒಂದು ಕೆಲಸ ಆಗಬೇಕು, ನೀರನ್ನು ಹಿಡಿಯುವಂಥ ಒಂದು ಕೆಲಸ ಆಗಬೇಕು. ಜೊತೆಗೆ ನಮಗೆ ಎರಡನೇ ಬೆಳೆಗೂ ಕೂಡ ನೀರನ್ನು ಕೊಡುವಂಥ ಒಂದು ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನೋ ಒಂದು ಆಗ್ರಹವನ್ನು ರೈತರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಾರುತಿ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.